ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಇಪ್ಪತ್ತನೆಯ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಟಾಪಿಕ್ ಮಾತಾಡೋಣ ಅಂತ ಹೇಳಿದ್ರೆ, ಓಕೆ, ನಾನಿವಾಗ ರೊಟ್ಟಿ ಮಾಡ್ತಾ ಇದ್ದೀನಲ್ವ ಫ್ರೆಂಡ್ಸ್. ಇವಾಗ ರೊಟ್ಟಿ ಅಂತ ಹೇಳಿದ್ರೆ ರೌಂಡಾಗಿ ಫುಲ್ ನೀಟಾಗಿ ಬರಬೇಕು. ಅದು ಮಧ್ಯ ಮಧ್ಯೆ ಎಲ್ಲೋ ಕಿತ್ತೋಗಿದ್ರೂ ಇಷ್ಟ ಆಗೋದಿಲ್ಲ ಅಲ್ವಾ? ಫುಲ್ ರೌಂಡಾಗಿ ರೌಂಡ್ ಶೇಪ್ ಬರೋ ಗಂಟ ನಾವು ಟ್ರೈ ಮಾಡ್ತಾ ಇರ್ತೀವಿ ರೊಟ್ಟಿ ಮಾಡಲಿಕ್ಕೆ. ಅದೇ ಥರ ನಮ್ಮ ಜೀವನನೂ ಕೂಡ ನಾವು ಸುಮ್ಮ ಸುಮ್ಮನೆ ನಾವು ಯಾವುದೋ ಥರ ಜೀವನ ನಡೆಸ್ತೀವಿ, ನಾವು ಹಿಂಗೆ ಬದುಕೋದು, ನಾವು ಇದೇ ಥರ ಇರೋದು ಅಂತ ಅಂದ್ಕೊಂಡ್ರೆ ಆಗಲ್ಲ. ನಮ್ಮ ಜೀವನಕ್ಕೊಂದು ಅರ್ಥ ಸಿಗಬೇಕು ಅಂದರೆ ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ನೀತಿ ನಿಯಮಗಳನ್ನ ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಯಾಕೆ ನಾನು ಆ ಥರ ಬದುಕಬೇಕು, ನನಗಿಷ್ಟ ಬಂದಂಗೆ ಬದುಕ್ತೀನಿ, ಅದೆಲ್ಲ ನಿಜವಾಗ್ಲೂ ಆಗೋದೇ ಇಲ್ಲ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಆ ಥರ ಬದುಕಿದ್ರೆ ಅದು ಸಾಧ್ಯನೇ ಇಲ್ಲ ನಾವು ಜೀವನದಲ್ಲಿ ಮುಂದೆ ಒಂದು ಒಳ್ಳೆ ಗುರಿ ತಲುಪಲು. ಎಲ್ಲದಕ್ಕೂ ಒಂದು ರೂಲ್ಸ್ ರೆಗ್ಯುಲೇಷನ್ ಅಂತ ಇದ್ದೇ ಇರುತ್ತೆ. ಆ ಒಂದು ಕಟ್ಟುನಿಟ್ಟಲ್ಲಿ ಬದುಕಿದ್ರೆ ಮಾತ್ರ ನಮ್ಮ ಜೀವನಕ್ಕೂ ಒಂದು ಅರ್ಥ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನಿಮಗೆ ಈ ವಿಡಿಯೋದ ಬಗ್ಗೆ ಏನು ಅನ್ನಿಸ್ತು, ಈ ಮಾತಿನ ಬಗ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅದೇ ಥರ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye friends.